ಲಕ್ಷ್ಮಕ್ಕ, ಓ ಅತ್ತೆ ಇಲ್ಲೇ ಕೂತಾರ. ಅತ್ತೆಮ್ಮ, ಓ ಮಯಸ್ಸಿನ ಹೆಂಡ್ತಿ, ಮತ್ತೆ ಆರಾಮನೆ? ನಾನು ಯಾರ ಬಂದಂಗ ಆತಂತ ನೋಡ್ದೆ ಕಣೆ. ಈ ಕಲ್ ಬಿದ್ದಿದ್ ನಮ್ಮನೆ ಬೆಕ್ಕು ಹಿಂದೆ ಮುಂದೆ ತಿರುಗ್ತಿರ್ತದ. ನಾ ಅದೇನೇ ಏನೋ ಅನ್ಕೊಂಡು ಅಷ್ಟ ಲಕ್ಷ್ಯ ಕೊಡ್ಲ. ಬಾ ಇತ್ಲಾಗ ಬಾರೆ. ಮತ್ತೆ ಅತ್ತಮ್ಮ ಹೆಂಗದೀರಾ, ಆರಾಮದೀರಾ? ಹೂನೆ, ಒಟ್ಟದೀನಿ. ಮತ್ತೆ ಮಹೇಶರ ಆಡು ಪಾಡು ಮನೆ ಬದಿ ಬತ್ತಿರ್ತಾನೆ, ಮಾತಾಡಕ್ಕೆ ಸಿಗ್ತಾನೆ. ಸಾರ್ದ ಹೆಂಗದಿಯೇ? ಸಾರ್ದ ನೋಡು, ಸುಮಾರು ದಿನ ಆತು ಸಿಗದೆ. ಸುಮಾರು ದಿನ ಏನು ವರ್ಷಗಟ್ಲೆ ಆತು. ಲಕ್ಷ್ಮಿಗೆ ಹೇಳಿದ್ದೆ ಕಣೆ, ಸಾರ್ದಾಗ ಒಂಚೂರು ಬಂದು ಮಾತಾಡ್ಸ್ಕೋ ಕೇಳು, ಸುಮಾರು ದಿನ ಆಗಿದೆ ಅಂತ. ನಾನು ಹೋಗಿ ಹೇಳ್ದೆ, ಹೇಳಿನಿ ಅಂತ ಹೇಳಿತ್ತಪ್ಪ. ಬರಲ್ಲ, ಅದೇನ ಅಂತಂತಲ್ಲ, ನಡ್ಕೊ ಬರೋಕ್ಕಾಗಲ್ಲ ಅಂತ, ಅದಕ್ಕಾಗೋದೇ ಇಲ್ಲ. ಅದೇ ಕಣೆ, ಶಾರದನ ಹತ್ರ ಮಾತಾಡಂಗೆ ಅನ್ಸದ್ ನನಗೆ. ಹ್ಞೂ, ಲಕ್ಷ್ಮಕ್ಕ ಹೇಳಿದ್ರು, ಅದು ಅಮ್ಮಗೆ ನಡ್ಕೊ ಬರೋಕ್ಕಾಗಲ್ಲ, ಮತ್ತೆ ಇವ್ರ ಜೊತೆ ಬೈಕಲ್ಲಿ ಬರೋಣ ಅಂದರೆ ಬೈಕಲ್ಲೂ ಕುತ್ಕೊ ಬರೋಕ್ಕಾಗಲ್ಲ, ಅದಕ್ಕೆ ಒಂದಿನ ನಾನೇ ಆಟೋ ಮಾಡಿಸ್ಕೊ ಕರ್ಕೊ ಬರ್ತೀನಿ. ಹ್ಞೂನೇ, ಇನ್ನೆಲ್ಲಿ ನಡೆಯೋಕ್ಕಾಗ್ತದೆ. ಮೊನ್ನೆ ಒಂದಿನ ವಾಸಿಗೆ ಹೇಳಿದ್ದೆ, ಒಂಚೂರು ಹೋಗಿ ಸಾರ್ದನ್ ಕರ್ಕೊ ಬರೋ ಕಾರಲ್ಲಿ ಅಂತ. ಅವ್ನು ಗೊತ್ತಲ್ಲ ನಮ್ಮನೆ ವಾಸು, ತಲೆ ಹಲ್ಟೆ ಗಂಡ್ಸು, ಮರ್ತನೇ ಏನೋ. ಆಗಲ್ಲಪ್ಪ, ನೀ ಹಾಗೆ ಮಾಡು. ಒಂದಿನ ಅತ್ತೆ ಸೊಸೆ ಬೆಳಗ್ಗೆನೆ ತಿಂಡಿಗೆ ಬನ್ನಿ, ಬಂದು ಸಾರ್ದನ್ ಬಿಟ್ಟು ಹೋಗಿ ನೀನು. ಮಾರನೇ ದಿನ ಬಂದು ಕರ್ಕೊ ಹೋಗ್ಬೋದು, ಒಂದಿನ ಉಳಿತದಿಲ್ಲಿ. ಆವಾಗ ನಾನು ಶಾರದಾ ಅಂದರೆ ಭಾರಿ ಇದು ಕಣೆ, ನನಗೂ ಅಷ್ಟೇ ಭಾರೀ ಆಸೆ ಅದಂದರೆ. ನಮ್ಮನೇಲಿ ಇವರು ಬೆಳಗ್ಗೆ ಎದ್ದವ್ರ ತೋಟಕ್ಕೆ ಹೋದರೆ ಮನೆಗೆ ತಿಂಡಿ ತಿನ್ಕೊಂಡು, ತಿಂಡಿ ಅಂದರೆ ಅವಾಗೆ ಅಂತ ಬೆಳಿಗ್ಗೆ ಏಳು ಗಂಟೆಗೆ ಕಾಫಿ ಕುಡ್ದಾತ ತಿಂಡಿ ಆಗೋತಲ್ಲನೆ. ಕಾಫಿ ಕುಡ್ದು ತಿಂಡಿ ತಿಂದು ಬೆಳಿಗ್ಗೆ ತೋಟಕ್ಕೆ ಹೋದ್ರೆ ಬರೋದು ಮತ್ತೆ ಇನ್ನು ಎರಡು ಎರಡೂವರೆ ಮಧ್ಯಾಹ್ನ. ಅದು ಕೆಲ್ಸದರೊತ್ತಿಗೆ ಜೊತೆಗೆ ಬರೋದ, ಕೆಲ್ಸದರಿಗೆಲ್ಲ ಊಟ ಹಿಕ್ಕ ಅವ್ರದ್ದೆಲ್ಲ ಊಟ ಮುಗಿಯೋಷ್ಟೊತ್ತಿಗೆ ಒಂದು ಮೂರು ಮೂರು ಕಾಲ ಆತಿತ್ತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಲಗೋದು, ಆಮೇಲೆ ಕಾಫಿ ಗೀಪಿ ಕುಡಿಯೋದು, ಮತ್ತೆ ಪೇಟೆ ಬದಿ ಹೋಗೋದು ಕಣೆ. ಮತ್ತು ಬರೋದು ಕತ್ಲಿಗೆ. ಅವರು ಬೆಳಿಗ್ಗೆ ಹೋದಾಗಿಂದ ಮಧ್ಯಾಹ್ನ ತನಕ ನಾನು ಶಾರದನ ಮನೆಗೆ ಹೋಗ್ತಿದ್ದೆ, ಇಲ್ಲ ಶಾರದನ ಮನೆಗೆ ಬರೋದು ಮೊದಲು ಮೊದಲಿಗೆ. ಆಮೇಲೆ ಶಾರದ ಅಂಗನವಾಡಿಗೆ ಸೇರ್ಕೋತಾ ಪಾಪ ಅದಕ್ಕೂ ಬರೋಕ್ಕಾತಿಲ್ಲ. ನಿಮ್ಮ ಮಹೇಶ ನೀನು ಅದಕ್ಕೆ ಎಲ್ಲ ನಮ್ಮನೆಯಲ್ಲೇ ಬೆಳ್ದಂಗೆ ಬೆಳ್ದಿತ್ತು ಕಣೆ.
ಪಾಪ ನೀನತ್ತೆ ಗೋಳಾಡಿ ಆ ಮನೆ ಮಠ ಸಂಸಾರ ಮಾಡ್ಕೊ ಹೋಗಿದೆ. ಸುಮ್ಮನೆ ಹೇಳಬಾರ್ದ, ಅದಾವತ್ತು ಕಷ್ಟಪಟ್ಟಿದ್ ನೀನು ಘನಾಗಿರೋ ಸೊಸೆನೇ ಸೇರಿಯಪ್ಪ. ಒಳ್ಳೆ ಸೊಸೆ, ಮಗಳ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತೀಯ. ಅದಕ್ಕೆ ಹೇಳೋದು, ಭಗವಂತ ಎಲ್ಲ ಒಂದು ಕಷ್ಟ ಕೊಟ್ಟರೆ ಎಲ್ಲ ಒಂದು ಸುಖ ಕೊಡ್ತಾನಂತ.
ಹ್ಞೂ, ನಿಮ್ಮ ಬಗ್ಗೆನೂ ಯಾವಾಗಲೂ ಹೇಳ್ತಿರ್ತಾರೆ.
ಎತ್ಲಾಗ ಹೋದ್ನೆ ಕಿಟ್ಟ? ಪುಟಕ್ಕಿರ್ತ ಆಡು ಪಾಡು ಬತ್ತಿರ್ತಿದಾರ ಮನೆಗೆ. ಈಗೇನು ಮನೆ ಬದಿ ಬರಲ್ಲಪ್ಪ. ಗನಗದನ ಹುಡುಗ?
ಹ್ಞೂ, ಆರಾಮದಾನೆ.
ಎಂತ ಮಾಡಿದ್ದೆ ಹೊಸ ವರ್ಷಕ್ಕೆ? ಹೋದ ಸಾರಿ ಎಂಥದ್ದು ತಿನ್ನಕ್ಕೆಲ್ಲ ಮಾಡಿ ಹುಡುಗನ ಕೈಲಿ ಕೊಟ್ಟು ಕಳ್ಸಿದ್ಯಲ್ಲ, ಈ ವರ್ಷ ಎಂತ ಮಾಡ್ಲನ್ ಬರೀ ಕೈಯಲ್ಲಿ ಬರಂಗ್ ಬಂದೀಯಾ?
ಅಯ್ಯೋ ಅತ್ತಮ್ಮ, ಈ ವರ್ಷ ಹೊಸ ವರ್ಷಕ್ಕೆ ಎಂತ ಮಾಡ್ಲ ಕಣ್ರಿ. ಅಂದರೆ ಇವರೇ ನಮ್ಮನೇಲಿ ಇವ್ರು ಬೇಕ್ರಿಯಿಂದನೇ ಒಂದು ಎರಡು ಪೀಸ್ ಕೇಕ್ ತಂದಿದ್ರ, ಅದನ್ನೇ ಇವನು ಕಿಟ್ಟ ತಿಂದ, ಮತ್ತು ಚಿಪ್ಸ್ ಗಿಪ್ಸ್ ತಂದಿದ್ದ, ಅಷ್ಟೇ ತಿಂದ. ಎಂತ ಮಾಡ್ಲ. ಮತ್ತು ಹೋದ ಸಾರಿ ಅಂತ ಸಣ್ಣಕ್ಕೊಂದು ಕೇಕ್ ತಂದಿದ್ದು ಕಟ್ ಮಾಡ್ಕೊ ತಿಂದಿದ್ದ. ಈ ವರ್ಷ ಎಂತ ಮಾಡಕ್ಕೆ ಹೋಗ್ಲ, ಹಂಗಾಗಿ ಎಂತ ತರ್ಲ. ನಾಳೆ ನಾಡ್ದು ನಂಗೆ ಎಂಥದಾರು ಮಾಡಿ ತಂದು ಕೊಡ್ತೀನಿ. ನಿಮಗೆ ಎಂಥದಾರು ಬೇಕಾ? ಎಂಥದಾರು ತಿನ್ನಂಗೆ ಅನಿಸ್ತಾ ಇದೆಯಾ? ಅನ್ಸಿದ್ರೆ ಹೇಳಿ. ಅವತ್ತೇ ನಾನು ಲಕ್ಷ್ಮಕ್ಕ ಕೇಳಿದ್ದೆ, ಎಂಥದಾರು ಮಾಡ್ಕೊ ಅತ್ತೆ ಮುಗಿ ಎಂಥದಾರು ಮಾಡ್ಕೊ ಬರ್ಲನ ಅಂತ. ಅವ್ರು ಇಲ್ಲ ಮರೇತಿ, ಅವ್ರು ಎಂತ ತಿನ್ನಲ್ಲ ಅಂತ ಅಂದಿದ್ರ, ಹಂಗಾಗಿ ಸುಮ್ಮನಾಗಿದ್ದೆ.
ಅಯ್ಯೋ ನೀನು ಹುಚ್ಚಾಳಾಗಿತ್ತು. ನಾ ಕೇಳಿದಷ್ಟೇ ಪುಣ್ಯದ ಕಿತ್ತಿ. ಇಲ್ಲವ, ನಂಗೆ ಎಂತ ತಿನ್ನೋಕ್ಕಾಗಲ್ಲ, ನಾ ತಿನ್ನೋದು ಇಲ್ಲ. ನೀ ಹೇಳ್ತೀಯ ಅವಾಗ ನನ್ನ ಮನೇಲಿ ಇವ್ರು ಹೇಳಾರ ಕಣೆ, ಈ ಹೆಂಗಸು ಕಲ್ಲು ಕೊಟ್ಟರು ತಿಂಜಾಯಿಸ್ಕೊತದೆ ಅಂತ. ಹಂಗೆ ಗಟ್ಟುಮುಟ್ಟಾಗಿದ್ದೆ ಕಣೆ. ಈಗ ಆಗಲ್ಲವ, ಏನೂ ಸೇರಲ್ಲ ಕಣೆ. ಅನ್ನ ತಿಂದೆ ಎಷ್ಟು ದಿನ ಆಗ್ಯದ ಗೊತ್ತಾನೆ. ಪಾಪ ಹೇಳಕ್ಕೆ ಸುಮ್ಮನೆ ಅಲ್ಲ, ಲಕ್ಷ್ಮಿ ಮೆದೂ ಅನ್ನ ಮಾಡಿ ಕೈಯಲ್ಲೇ ಗಿಂಚಿ ಗಿಂಚಿ ಕೊಡ್ತದ ಕಣೆ. ಇಲ್ಲ, ಸೇರದೇ ಇಲ್ಲ. ಅನ್ನ ತಿನ್ನೋಣ ಅನಿಸ್ತದೆ, ತಿಂತೀನಿ ಎಲ್ಲಾರು ಒಂದೊಂದು ದಿನ. ಮಾರನೇ ದಿನ ನೋಡು ವಾಂತಿ ಬೇದಿ ಶುರುವಾಗಿ ಹೋತು. ಆಮೇಲೆ ಎರಡು ದಿನ ಅಡ್ಬಿದ್ದೆ ಕಣೆ, ಬರೀ ಎಳ್ನೀರಲ್ಲಿ ಇರ್ಬೇಕಾಗ್ತದೆ. ಉಪ್ಸ ಬೇರೆ ಅಲ್ಲ, ಭಾರಿ ಎಳ್ನೀರು ಕುಡಿಯಂಗೂ ಇಲ್ಲ ಕಣೆ. ಥಂಡಿ ಗೋಳು ಅಂದರೆ ಗೋಳು ಕಣೆ. ಪಾಪ ಎಂತ ಇದು ಮಾಡ್ತದೆ, ಗಂಜಿ ಮಾಡ್ತದೆ, ರಾಗಿ ಗಂಜಿ ಮಾಡ್ತದೆ, ಅಂಬ್ಲಿ ಮಾಡ್ತದೆ. ಅದು ರಾಗಿ ಅಂಬ್ಲಿ ಬರೀ ರಾಗಿ ಹಾಕಿ ಮಾಡಿದ್ರೆ ಸೇರಲ್ಲ ಅಂತ ಒಂಚೂರು ಬೆಲ್ಲ ಹಾಕ್ತದೆ. ಮತ್ತು ಇದು ಒಣ ದ್ರಾಕ್ಷಿ, ಒಣ ಗೋಡಂಬಿ ಎಲ್ಲ ಹಿಡ್ಕೊಂಡದೆ, ಮಗಳ ಹತ್ರ ತರಿಸಿಟ್ಕೊಂಡದೆ. ಮತ್ತು ನಮ್ಮ ಮನೇಲಿ ವಾಸ ಅವೆಲ್ಲ ಎಲ್ಲಿ ತಂದು ಕೊಡ್ತಾನೆ? ಹಾಂ, ಸುಮಾರು ರೇಟ್ ಅಂತ ಅವೆಲ್ಲ ತರಲ್ಲ ಅವನು.
ಬೆಳ್ಳಿ ಹತ್ರ ತರಿಸಿಟ್ಟದೆ ಅದು. ಮತ್ತು ಬೇರೆ ಅಂತಕ್ಕೆ ಹಾಕಲ್ಲ, ಹಬ್ಬದಲ್ಲಿ ಎಲ್ಲರೂ ಒಂದೊಂದು ಎರಡೆರಡು ಪಾಯಸ ಗೀಸಕ್ಕೆ ಹಾಕ್ತದೆ. ಅದು ಬಿಟ್ಟರೆ ದಿನಾ ನಂಗೇನೆ ಗೋಡಂಬಿ, ಬಾದಾಮಿ ಮತ್ತು ಎಂತಹ ಒಣ ದ್ರಾಕ್ಷಿ ಎಲ್ಲ ಹುರಿದು ಹಾಕಿ ಮಾಡಿಕೊಡ್ತದೆ ಕಣೆ. ಪಾಪ ಎಲ್ಲಿ ಸೇರಲ್ಲ ಹೊಟ್ಟಿಗೆ. ದಿನಕ್ಕೆಲ್ಲರೂ ಒಂದು ಗ್ಲಾಸಲ್ಲಿ ಅಂಬ್ಲಿ ಕುಡಿದ್ರೆ ಹೆಚ್ಚು. ಈಗಂತೂ ಏನೂ ಶಕ್ತಿ ಇಲ್ಲ ಕಣೆ, ಜೀವಕ್ಕೆ ಯಾಕೋ ಸುಸ್ತು. ಇನ್ನೂ ಎಷ್ಟು ವರ್ಷ ಹೇಳ.
ಹ್ಞೂ ಲಕ್ಷ್ಮಕ್ಕ ಹೇಳ್ತಿರ್ತಾರೆ ಈಗ ಅತ್ತೆಮ್ಮಗಷ್ಟು ಊಟ ಎಲ್ಲ ಸೇರಲ್ಲ ಅಂತ. ಲಕ್ಷ್ಮಕ್ಕ ಏನೋ ಇಷ್ಟೊತ್ತಾದ್ರೂ ಹೊರಗೆ ಬರ್ಬೇಕಿತ್ತು, ಬರಲೇ ಇಲ್ಲ, ಎಂತ ಮಾಡ್ತಾ ಇದ್ದಾರೆ?
ಅಯ್ಯೋ ಪುಣ್ಯಾತ್ಕಿತ್ತಿ, ನಿಂಗೆ ಗೊತ್ತಿಲ್ದಿದ್ದೇನಿಲ್ಲ ಕಣೆ. ಅವಳು ಕಲ್ಲು ಬಿದ್ದವಳು, ಸುಟ್ಟಿಗೆಟ್ಟವಳು ಅದಾಳಲ್ಲ, ಊರು ಹಾಳಿ ಮನೆ ಹಾಳಿ ಅವಳು ಬೇವರ್ಸಿ ನನ್ನ ಬಾಯಿಗೆ ಬರ್ತದೆ ಕೆಟ್ಟ ಕೊಳಕ. ಅವಳು ನನ್ನ ಮನೆ ತೆಗ್ದೇ ಬಿಡ್ತಿದ್ಲು ಕಣೆ ನಿನ್ನೆ. ಹೇ ಬಾ ದೇವ್ರೆ, ವಾಸು ನೋಡು ಬಂದು ಇದ್ರ ಹತ್ರ ಯಾಜ ಮಾಡೋದಂದ್ರೆ ಮಾಡೋದು. ನಾ ಕೋಣೆಲಿ ಮಲಗಿದ್ದೆ ಕಣೆ, ನಂಗೆ ಎದ್ದು ಪಕ್ಕನ್ ಬರಕ್ಕೂ ಆತದ. ಅಲ್ಲೇ ಕೂಗ್ದೆ, ಏನಾಗ್ಯದ ನಿಂಗೆ, ಏನಕ್ಕೆ ಹಂಗೆ ಮಾಡ್ತೀಯ, ಮನೆ ಮಹಾಲಕ್ಷ್ಮಿ ಇದ್ದಂಗದೆ, ಅದಕ್ಕೆ ಯಾಕೆ ಹಂಗೆ ಉಸ್ತೀಯ, ಕಣ್ಣೀರು ಹಾಕ್ಸ್ತೀಯ, ಅವಳು ಯಾರ್ದೋ ಮಾತು ಕೇಳ್ಕೊಂಡು ಅಂತ. ಒಂದೇನು ಕೂಗಾಟ ಆತಿತ್ತು. ನಾನು ನೋಡಿದೆ ನೋಡಿದೆ ನೋಡಿದೆ, ಆಗ್ಲೇ ನನ್ನ ಕೈಯಲ್ಲಿ ನಿಧಾನಕ್ಕೆ ಎದ್ದೆ ಕಣೆ. ಎದ್ದು ಹೋದೆ. ಏನು ಅಳ್ತಾ ಇದೆ ಇವನೇನು ಹೆದರ್ಸ್ತಾನಿದ್ದಾನೆ, ಏನು ಸಣ್ಣ ಆಳನೇ, ಅಯ್ಯೋ ದೇವ್ರೇ, ಹಿಡ್ಕೊಂಡು ಎಳೆಯೋಕಾರ ಆತದನು ಅಲ್ಲ ಎಲ್ಲಾರ. ಅದಕ್ಕೂ ಪಾಪ ಲಕ್ಷ್ಮಿಗೂ ಆಗ ವಯಸ್ಸಾಗಿತ್ತು ಕಣೆ. ಅಲ್ಲೇ ಎಲ್ಲಾರು ಹೊಡೆದು ಗಿಡ್ದು ಆಯಾಗಿ ಬಿದ್ದು ಏನಾರು ಹೆಚ್ಚು ಕಮ್ಮಿ ಆದರೆ ಹೌದಾನೆ, ಊರು ಮನೆ ಅನ್ನೋದದೇನೆ. ಅಯ್ಯೋ ಭಗವಂತ, ನಾನಂತೂ ಕೂಗಕ್ಕೆ ಶುರು ಮಾಡಿಕೊಂಡೆ. ನನ್ನ ಹಿಂಗೆ ಎಳೆಯಕ್ಕೆ ಹೋದೆ, ಅವ್ನು ಹಿಂಗೆ ಕೈ ಬಿಡಿಸ್ಕೊಳಕ್ಕೆ ಹೋದೆ, ನಾನು ಅಲ್ಲಿ ಹೋಗಿ ಬಿದ್ದೆ ಕಣೆ. ಆವಾಗೇನು ಲಕ್ಷ್ಮೀ ಬಾಬೆ ಆಡ್ಕೋತಾ ಬಂತು, ಅಯ್ಯೋ ಅತ್ತೆಮ್ಮ ಅತ್ತೆಮ್ಮ ಇದು ಕಣ್ಸಿಂದಿದ್ದಿದೆ, ನೀವು ಬನ್ನಿ ಅಂತ ಕಣ್ಣೀರಾಗ್ತು. ಹಾಗೆ ಕೂಗಾಟ ಆತ ಇತ್ತು ನೋಡು, ದೇವ್ರು ಬಂದಂಗೆ ವರುಣ ಬಂದ ಕಣೆ. ಅದು ವರುಣ ಇಲ್ಲಿ ರೋಡ ಒಂಚೂರು ಎಂಥದ ಕೆಲಸ ಮಾಡ್ತಾ ಇದಾರಲ್ಲ, ಎಂಥದ್ದು ಅಗಲ ಮಾಡೋದಂತೆ, ಎಂಥದ್ದು ಆತ ಇದೆಯಂತಲ್ಲ, ಅದ್ರದ್ದೇನೋ ಇದು ಎಂಥದ ಅಂದ ನೋಡು, ಕಾಂಟ್ರಾಕ್ಟ್ರ ಪಾಂಟ್ರಾಕ್ಟ್ರ ಹಿಡ್ಕೊಂಡನಂತೆ, ಅವನದೇ ಜೆ ಸಿ ಬಿ ಅಲ್ಡಿ ಇಲ್ಲಿ ಬಿಟ್ಟನಂತೆ. ಅದ್ರದ್ದೇನೋ ವ್ಯವಹಾರ ಮಾತಾಡಕ್ಕೆ ಬಂದಿದ್ನಂತೆ. ಬಂದ ನೀ ಇಷ್ಟ ಹತ್ರಕ್ಕೆ ಬಂದಿನಲ್ಲ, ಒಂಚೂರು ಮಾವನ ಮನೆಗೆ ಹೋಗಿ ಬರೋಣ, ಅಜ್ಜಿ ಹೆಂಗದೆ ನೋಡೋಣ ಅಂತ ಬಂದ. ಬಂದರೆ ಏನು ಕೂಗ್ ಹಾತಿತ್ತ, ಬೇಲಿ ಹತ್ರನೇ ದಾನಿ ಕೇಳ್ತಂತೆ, ಕೇಳ್ದಾನೆ ಕೂಗ್ತಾ ಕೂಗ್ತಾನೆ ಬಂದ ಕಣೆ. ಬಂದನೆ ಏನಾಗ್ಯದ ಮಾವ ನಿಂಗೆ ಕೂಗ್ತಾ ಇದೆಯಲ್ಲ, ಏನು ಮಾನ ಮರ್ಯಾದಿಲ್ಲನ ಅಂತ ಕೂಗ್ದ.
ಹೋಗಿದ್ರೆ ಏನು, ಅವನಷ್ಟು ಉದ್ದಕ್ಕೂ ಕೂಗ್ನಪ್ಪ ಹಂಗೆ. ಆಮೇಲೆ ನಾನಂದೆ, ನೋಡ ಹಿಂಗೆ ಹಿಂಗಾಗಿದ್ದು ಹಿಂಗೆ ಮಾಡ್ತಾ ಇದ್ದಾನೆ, ದೈಗಿ ಮೆಟ್ಟದನ ನಿಂಗೆ ನೋಡ ಅಂದೆ. ಹಿಡ್ದು ಎಳೆದು ಕೂರಿಸ್ದ. ಅವನಾರು ಬಾಲೆ ಇರೋ ಹುಡುಗ ಎಳಿತಾನೆ, ನಾವು ಹೆಣ್ಣು ಹೆಂಗಸ್ರ ಕೈಯಲ್ಲಿ ಹತ್ತದಾನೆ. ಅದು ಏನು ನಮ್ಮ ವಾಸಿ ಏನು ಸಣ್ಣ ಆಳನೇ ದೊಡ್ಡ ಆಳು ಆಗಲ್ಲಪ್ಪ ಅವನ್ನ ಎಳಿಯೋಕೆ. ಕೂರಿಸಿ ಸಾಮ ಬೈದು ಲಕ್ಷ್ಮಿಗೆ ನೀರು ಗೀರು ಕೊಟ್ಟ, ಬೆಲ್ಲ ಗಿಲ್ಲ ತಿನ್ನಿಸ್ತಾ, ಸಮಾಧಾನ ಮಾಡಿಸ್ತಾ, ನನ್ನ ಕೋಣೆಲಿ ಕರ್ಕೋಗಿ ಮಲಗಿಸ್ದ. ಸರಿ ಬೈತಾ ಕೂತಿದ್ದ. ಅಷ್ಟೊತ್ತಿಗೆ ಬೆಳ್ಳಿ ಫೋನ್ ಬಂತು ನೋಡ. ಅವ್ರ ಮನೆಯಲ್ಲೂ ರಮೇಶಂದೇನು ಯಾಜಾಗಿ ಎಳ್ಳು ಗುದ್ದಿಟ್ಟನಂತಲ್ಲ ಹೆಂಗಸಿಗೆ, ಸಾಲಿನಿಗೆ, ನೀನು ಹೋಗ್ಬಿಡ್ಸಿದಂತಲ್ಲ ಅಲ್ಲಿ. ಇವಕ್ಕೆಲ್ಲ ಏನಾಗಿದೆ ಓ ದೇವರೇ. ಬೆಳ್ಳಿ ಫೋನ್ ಮಾಡ್ದೆ ಹಿಂಗೆ ಹಿಂಗೆ. ಅಷ್ಟೊತ್ತಿಗೆ ವರುಣನೇ ಫೋನ್ ಎತ್ತದ. ಎತ್ತದನ್ ಏನು ನೋಡಿ ನೀನು ಅಪ್ಪ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಸಾಮಾ ಬೈದ. ಬೆಳ್ಳಿ ಅಂದರೆ ನಮ್ಮನೇಲಿ ವಾಸು ಒಂಚೆ ಹೆದರಿಕೆ, ಹೆದರಿಸ್ತಾನೆ, ಹೆದರ್ಸ್ತದ ಬೆಳ್ಳಿ. ಬೆಳ್ಳಿ ಬಾಯಿಗೆ ಬಂದಂಗೆ ಬೈತಾದ್ರೆ ಅಪ್ಪಗೆ ಏನು ಅನ್ಕೊಂಡಿರ ನೀವು, ಹಾಗೆ ಹೀಗೆ ಅಂತ ಬೈತು. ಸುಮ್ ಕೂತಿದ್ದ ಚಂಡಡಿ ಮಾಡಿಕೊಂಡು. ಆಮೇಲೆ ಎಲ್ಲ ಹಿಂಗೆ ಮಾತಾಡಿ ಬೆಳ್ಳಿ ಇಡ್ತು, ವರುಣನೇ ಎಲ್ಲ ಮಾತಾಡಿ ಎಲ್ಲ ಆಮೇಲೆ ಸಮಾಧಾನ ಆಗಿ ಎಲ್ಲ ಸರಿ ಹೋಗಿದ್ದು ಕಣೆ. ಆ ಹಿಂಗ್ಸ ನನ್ನ ಕೈಗೆ ಸಿಗ್ಬೇಕಂತ ಕಾಯ್ತಾ ಇದ್ದೀನಿ. ಆ ಪುಣದ ಗೀತೆ ಉಸ ಬರ್ತಾ ಇದೆ ಕಣೆ, ಉಸಿರು ಕಟ್ಕೊಂಡು ಮಾತಾಡ್ದೆ. ಆಯ್ನ ಕಣೆ ಮಾತಾಡೋಕ್ಕೆ, ನೀವು ಒಳಗೆ ಬಾ ಲಕ್ಷ್ಮಿ ಅದೇ.
ಹ್ಞೂ ಅತ್ತಮ್ಮ, ನೀವು ಸಮಾಧಾನ ಮಾಡ್ಕೊಳ್ಳಿ, ತಡೀರಿ, ಕುಡಿಯಕ್ಕೆ ನೀರು ತತ್ತೀನಿ, ನಾ ಒಳಗಡೆ ಹೋಗ್ತೀನಿ ತಡೀರಿ.
ಹೌದೇ, ಹೋ ನನ್ನೊಂಚೂರ ನೀರು ತಂದು ಕೊಡ, ಚೂರು ಒಳಗಡೆ ಕೂರ್ಸು. ಇಲ್ಲ ಬೇಡ ಒಳಗಡೆ, ಇಲ್ಲ ತಣ್ಣ ಗಾಳಿ ಹರ್ತಾ ಇದೆ, ಇಲ್ಲ ಒಂದು ಕೂರ್ಸಿ ನೀರು ತಂದ್ಕೊಡು.
ಹ್ಞೂ ತಡೀರಿ ತಡೀರಿ ಅತ್ತಮ್ಮ, ಬಂದೆ ತಗೊಬತ್ತೀನಿ.